ಎಲ್ಲರೂ ಕ್ಷಮಿಸ್ಬಿಡ್ರಿ, ಇವತ್ತು ನೆಟ್ವರ್ಕ್ ಇಶ್ಯೂ ಭಾಳ ಆಗ್ಬಿಡ್ತು ಮಧ್ಯಾಹ್ನ ಮ್ಯಾಗ. ಅದೇನಾಗುತ್ತೋ ಗೊತ್ತಿಲ್ಲ, 4 ಗಂಟೆ ಮೇಲೆ ಭಾಳ ಇಶ್ಯೂ ಆಗ್ತಿತ್ತು. ಆದರೆ ಇವತ್ತು ನಾನು ಲೈವ್ ಬಂದು ಹೋದ್ಮೇಲಿಂದನೂ ನೆಟ್ವರ್ಕ್ ಇಶ್ಯೂ ಭಾಳ ಆಗ್ಬಿಡ್ತು. ಊಟ ಮಾಡಿ ವಿಡಿಯೋ ಹಾಕೋಣ ಅಂತ ಕೂತೆ, ಅದೇ ಮಾಡಿದ ತಪ್ಪು. ಊಟ ಮಾಡೋಕ್ಕಿಂತ ಮುಂಚೆ ಹಾಕಿದ್ರೆ ಬಹುಶಃ ಹೋಗ್ಬಿಡ್ತಿತ್ತೇನೋ. ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಬರೋದು ಲೇಟ್ ಆಯಿತು. ಇವತ್ತು ಎಷ್ಟಾಗುತ್ತೋ ಅಷ್ಟು ಹಾಕ್ತೀನಿ, ನಾಳೆ ಮತ್ತೆ ಎಲ್ಲ ಹಾಕ್ತೀನಂತೆ.
ಅಯ್ಯಯ್ಯ, ಇದೇನ? ಏ ಶಿವಮ್ಮ, ಅಲ್ಲ, ನಾನ್ ನಿನ್ನ ಗೆಳತಿ, ನನಗೂ ಒಂದು ಮಾತು ಹೇಳಲಾರ್ದಂಗ ಇದೇನಿದು? ಮದ್ವೆ ಮಾಡ್ಕೊಂಡು ಬಂದು ಬಿಟ್ಟಾಳಲ್ಲ ನಿನ್ ಮಗಳು. ಇದೇನ? ಯಾರಿಗೂ ಊರನ್ನರ್ಗೆ ಹೇಳಲಾರ್ದ ಕೇಳಲಾರ್ದ? ನಿನ್ ಮಗ ಎಲ್ಲಿದನ? ಏನ್ ಕತಿ? ಏನಿದು? ಯಾರಿ ಹುಡುಗ? ಅಯ್ಯ ನಿಂಗವಕ್ಕ, ಅವ ನಮ್ಮ ಅಣ್ಣನ ಮಗ. ಇವತ್ತು ಮತ್ತ ನಮ್ಮ ಅಣ್ಣನ ಮನೆಯ ಪದ್ಧತಿ ಏನಂದ್ರ ಹೆಣ್ಮಕ್ಳ ಕಡೆನ ಹಾಸಿಗೆ ಕರೆ ಮಾಡ್ಬೇಕು. ಅದಕ್ಕ ಮಗಳನ್ನ ಅಳಿಯನ್ನ ಕರ್ಕೊಂಡ್ ಬಂದಾಳ. ಇಲ್ಲ ಅಂದಿದ್ರೆ ಏನ್ ಬಿಡು, ಅಲ್ಲೇ ನಮ್ದ ಬೇಕಾದಂಗೈತೆ ನಮ್ಮ ಅಣ್ಣನ ಮನಿ. ಹೌದಯ್ಯವ್ವ, ನಾನೇನ ಬೇಕಂತ ಹೇಳ್ಬಾರ್ದಂತ ಬಿಡ್ಲಿಲ್ಲ. ಮತ್ತೆಲ್ಲಾನು ಆಗ್ಬಿಡ್ತು. ದೇವರು ಕಂಕಣ ಬಲ ಹಿಂಗ್ ಬರ್ದಿದ್ನವ ನನ್ನ ಮಗಳಿಗೆ, ಏನ್ ಮಾಡಕ್ಕಾಗತ್ತ? ಮತ್ತೆ ಚಲೋ ಮಂತನ್ ಸಿಕ್ತಾ, ಒಲ್ಲೆ ಅನ್ಲಿಲ್ ಬಿಡು. ಅಯ್ಯೋ ಅಯ್ಯೋ, ಹೌದಾ? ಬಿಡವ. ಅಂದಂಗ ಗಂಗವಕ್ಕ, ನಿಮ್ಮ ಅಣ್ಣನ ಮಗನ ಮದುವೆ ಐತಂತಂದ ಅವಾಗೆಲ್ಲ ನಮ್ಮನ್ನ ಹೊಂಡಿಷನ್ ಕರ್ಕೊಂಡೋಗಿದ್ದಿಲ್ಲ ಬೇ ನೀನು? ಇದ್ಯಾಗ ಈಗ ಹಿಂಗ? ಅಯ್ಯ, ನಮ್ಮ ಅಣ್ಣನ ಮದುವೆ ಆತು, ಹೆರಿಗ್ಯಾಗ ಹೆಂಡತಿ ತೀರ್ಕೊಂಡ್ಲು, ಹಂಗಾಗಿ ಮತ್ತ ಹೆಂಡತಿಲ್ಲಾರ್ದ ಇರ್ಬೇಕನ ನನ್ನ ಅಳಿಯ. ಅದಕ್ಕ ಸರ ಸರ ನಾನು ಮತ್ತೆ ಹೇಳಿ ಮಾಡಿಸಿದೆ ಮದ್ವಿನ. ಅಯ್ಯ, ನಿನ್ನ ಮಗಳ ಇದ್ದಿದ್ದಿಲ್ಲನ ಮೂರನೇದಾಕಿ, ಆಕಿನ ಕೊಟ್ಟು ಬಿಡ್ಬೇಕು. ನಿನಗೆ ಅದಕ್ಕವ ಹೊಟ್ಟೆ ಕಿಚ್ಚ? ನನ್ನ ಮಗಳು ಚಲೋ ಮನಿ ಸೇರಿದ್ಲಂತ. ಆ ನನ್ನ ಮಗಳನ್ನ ಕೊಡ್ತಿದ್ನವ, ಭಾಳ ಅಂದ್ರ ಭಾಳ ಸಣ್ಣಕ್ಕೆಕ್ಕಳ. ಈ ಕೆದಾಳಲ್ಲ ನಮ್ಮ ಲಕ್ಷ್ಮವ್ವ, ಲಕ್ಷ್ಮವ್ವನ ಮಗಳು ವಾರ್ಗಿದಕ್ಕಳಕಿ. ಆಕೆ ಆಕೆ ಮತ್ತೆ ಏಟ ಮಾಡಿದ್ರು ವಾರ್ಗ್ಯಾರಲ್ಲ, ಅದಕ್ಕ ಬ್ಯಾಡ ಅಂತಂದು ಕೊಡ್ಲಿಲ್ಲ ನಾನು. ಅದು ಖರೆ ಬಿಡು, ಈ ಮೋದಿ ಗೊಡ್ನ ಯಾರು ಮದುವೆ ಹಾಕಿದ್ರು? ಚಲೋ ಆತ್ರವ, ಚಲೋ ಆತ. ಆದ್ರ ನಮಗೂ ಹೇಳ್ಬೇಕಿತ್ತವ. ಚಲೋ ಮನಿನ ಹಿಡ್ದಿ ಬಿಡು, ಹಿಡಿಯೋದ್ ಹಿಡ್ದಿ ಶಿವಮ್ಮ, ಭಾಳ ಚಲೋದ ಹಿಡ್ದಿ.
ಯಾಕ? ಏ ಅಕ್ಕ, ಅಲ್ಲೋಡಲ್ಲಿ ವಿಮಲಿದ್ ಮದುವೆ ಮಾಡ್ಕೊಂಡ್ ಬಂದ್ ನಿಂತಾರ.
ಅಯ್ಯಯ್ಯ, ಹೌದಲ್ಲ, ಈಕಿಗೆ ಬಂದಿದ್ದಿದಂತೆ ನನ್ನ ಮತ್ತಿಗೆ ಮಗುನ್ನು ಬಿಟ್ಟು ಮದುವೆಗೆ ನೋಡು.
ಏನ್ ಹೇಳಕತ್ತೀವಿ ನೀನು? ಅಯ್ಯ, ಈರಣ್ಣರಪ್ಪಗ ಗೊತ್ತಿದ್ದ ಇರ್ತ, ಸುಮ್ನಿರು.
ಇಲ್ಲಲೇ, ಗೊತ್ತಿಲ್ಲ, ನಾನು ನೋಡಿನಿ. ಈರಣ್ಣರಪ್ಪ ಇಲ್ಲೇ ಅಡ್ಡಾಡೋದು ನಾನು ನೋಡಿನಿ. ನೀ ಎಲ್ಲಿಂದ ಬರ್ಬೇಕು? ನಾನು ನೋಡಿನಿ ತಗೋ. ಮಗನ್ ಬಿಟ್ಟ ಮದುವೆ ಮಾಡ್ಕೊಂಬಂದ ಅವಡಿಕಿ. ಅವ ಏನ್ರ ಬ್ಯಾಡ್ ಗಿಡ ಅಂದ ಏನ, ಅದಕ್ಕ ಮಗನ್ನ ಬಿಟ್ಟು ಮದುವೆ ಮಾಡ್ಕೊಂಬಂದ ಅವಡು. ಏ ಶಿವಿ, ಲೇ ಶಿವಿ, ಅಲ್ಲಡಲ್ಲಿ ನಿನ್ನಿಬ್ರು ಸಸ್ತ್ಯಾರ ಹಿಂದೆ ತಗೊಂಡು ನೋಡು ನೋಡಲ್ಲಿ. ಇರ್ಲಿ ಬಿಡ ಯಕ್ಕ, ಚಲೋ ಮನಿ ಸೇರಿದ್ಲವ ಅಂತೂ ಇಂತೂ. ಯಾವ ಯಾನ ಸಂಬಂಧ ಆದ್ರೆ ಏನಾತ ಯವ್ವ? ನೋಡಲ್ಲ ನನ್ನ ಹಳಿಯ ಹ್ಯಾಗದನ ಇಲ್ಲಡ, ಮನಮತ್ತ ಮನಮತ್ತಿದ್ದಂಗದನ, ಕೆಂಪೋಗ ಲಾಲೆಗ್ಯಾನ. ಇಂಥ ಹಳಿಯ ಯಾರ್ಗಾರ ಸಿಕ್ತಿದ್ರೇನೇವ ನಿಂಗವಕ್ಕ? ಬಿಡು. ಆ ಇವು ಕೊಳ ಕಿವ್ಯಾಗದವಲ್ಲ ಜುಮ್ಕಿ ಬೆಂಡಲ್ಲಿ ಕಾಂತವನ.
ಕಾಂತವಾಳ ಅಷ್ಟು ಹೊಳ್ಯಾಕತ್ತಾವು. ಏಸ್ ತೊಲಿ ಅಂತ ಮಾಡಿ ನೀನು? ಜುಮ್ಕಿ ಬಂಡಾಲಿನ ಬರೋಬ್ಬರಿ 20 ಗ್ರಾಮ್ ಅದಾವು. ಅಂದ್ರ 2 ತೊಲಿ ಬಂಡಾಲಿ. ಹೌದ್ ಬಿಡವ, ದೊಡ್ಡವಾಗ್ಯಾವ ಕಿವಿಗಿಕ್ಕಿಗೆ. ಖರೆ ಖರೆ ಅಂದಂಗ ಅವು ಹಾಕೊಂಡಳಲ್ಲ ಕಾಸಿನ ಸರ, ಅದು ಬಂಗಾರದ್ದ ಏನ ಜೋಗ್ಯಾರ್ದ? ನನ್ನ ಮಗಳಿಗ ಅಂತ ಗತಿ ಏನೈತೆ? ಅವ ಜೋಗ್ಯಾರ್ದ ಕಣಕ. ಆಕಿ ಜಮೀನ್ದಾರ್ ವಂಶಸ್ಥರ ಸೊಸಿ, ಆಕಿಗೆ ಏನೈತಿ ಕರ್ಮ? ನೋಡಲ್ಲಿ ಹ್ಯಾಗದವು. ಅಯ್ಯಯ್ಯೋ ಯವ್ವ, ಕಾಸಿನ ಸರ ಬರೋಬ್ಬರಿ 8 ತೊಲಿ ಐತಿ. ಏನು ನೀ ಹಿಡಿಯೋದಾಗುದಿಲ್ಲ. ನನ್ನ ಮಗಳು ಅಗಲಿದ್ದ ಯವ್ವಾ ಕುತಿಗ್ ಗೊಜ್ಜಾಗೈತಿ ತೆಗೆದು ಬಿಡ್ತೀನಿ, ಯವ್ವಾ ಕುತಿಗ್ ಗೊಜ್ಜಾಗೈತಿ ತೆಗೆದು ಬಿಡ್ತೀನಿ ಅಂತಿದ್ಲು. ನಾನ ತಡಿಯವ್ವ, ಇವತ್ತು ಮದುವೆ ಆಗೈತಿ, ಹಂಗೆಲ್ಲ ತೆಗಿಬಾರ್ದು, ಕಾರ್ಯ ಆಗೋವರೆಗೂ ಇಟ್ಕೋ, ಹಾಸಿಗೆ ಕಾರ್ಯ ಒಂದು ಮುಗ್ಸುನು, ಮತ್ತು ಊರಾಗ ನೋಡ್ಬೇಕಲ್ಲವ, ಚಂದ ಚಾಳಿ ನೋಡುದು ಬ್ಯಾಡನ್ನ, ಹೌದಿಲ್ಲ ನಿಂಗವಕ್ಕ? ಬಿಡು, ಹೌದನ್ಬೇಕು ನಾನು. ಅಲ್ಲ, ನಿನಗ ಉಪವಾಸ ಅದಿರಿ ಅಂತಂದು ನಾನು ಪಾಪ ಏನ್ರ ತಿನ್ಲಿ ಉಣ್ಲಿ ಅಂತ ಕೊಟ್ಟು ಕಳಿಸಿ ಕಾಳಜಿ ಮಾಡಿ ನಾನು ಏಟಾಗ್ಲಿ ನನಗೆ ಗೆಳತಿ ಅಲ್ಲ ಅಂತ ಹಿಂದ ಮುಂದೆ ನೋಡಿದ್ರು ನೀನು ಬಾರಿ ಬಿಡ. ಅಯ್ಯ, ನನ್ನ ಮದ್ವೆ ಕರಿಲಾರ್ದಂಗೆ ಹೋಗಿ ಮದ್ವೆ ಮಾಡ್ಕೊಂಬಂದಿ ಬಿಡ. ಯವ್ವ ನಿಂಗವ್ವ ನೋಡು, ನೀನು ನಾನು ಸುಳ್ಳು ಹೇಳಿದ್ರು ಕೇತಿ, ಖರೆ ಹೇಳಿದ್ರು ಕೇತಿ. ಖರೇನ ನಾವು ಯಾರನ್ನೂ ಕರೆದಿಲ್ಲ. ನಾವು ನಮ್ಮ ಗಂಗವಕ್ಕನ ಮನೆಯಾರು, ಗಂಗವಕ್ಕನ ಮಕ್ಕಳು ಸೊಸೆಯರು ಯಾರು ಬಂದಿಲ್ಲ. ನುಸ್ತ ಗಂಗವಕ್ಕ, ಗಂಗವಕ್ಕನ ಗಂಡ, ನಾನು, ನನ್ನ ಮಗಳು, ನನ್ನ ಮಗನ್ನು ಬಿಟ್ಟೋಗಿವಿ. ನನ್ನ ಮಗನು ಎಲ್ಲೇ ಹೋಗಿದ್ದ ಕೆಲಸ ಅಂತಂದು ಅಲ್ಲಿ ಇಲ್ಲಿ ಅಡ್ಡಾಡ್ತಿರ್ತಿದ್ನ. ಇನ್ನ ಅತ್ತನ ಕರ್ಕೊಂತ ಕುತ್ಕೊಂಡ್ರ ಮುಹೂರ್ತ ಚಲೋ ಇದ್ದಿದ್ದಿಲ್ಲ. ಅದಕ್ಕ ಬ್ರಾಹ್ಮಿ ಮುಹೂರ್ತದಾಗ ಮಾಡ್ಬೇಕಂತ ಹೇಳಿದ್ರಂತ ಸ್ವಾಮ್ಯಾರು. 4:30ಗೆ ಅಕ್ಕಿ ಕಾಳು ಬಿದ್ದು ನೋಡು. ಬಡ ಬಡ ಎಲ್ಲ ಮುಗಿಸಿ ಆರ್ತಿ ಗಿರ್ತಿ ಮಾಡಿ ಕುಂದ್ರಿಸಿ ಆರ್ತಿ ಗಿರ್ತಿ ಮಾಡಿದ್ರು, ಮನಿ ತುಂಬಿಸ್ಕೊಂಡ್ರು. ಅದಲ್ಲಿ ಇದೇನಿತ್ತು ಮುಗಿಸಿದ್ರು. ಇವತ್ತು ಎಟತ್ತಿದ್ರು ನಮ್ಮ ಪದ್ಧತಿನ ಹಂಗೈತ್ರಿ, ಹೆಣ್ಣಿನ ಮನ್ಯಾಗ ಹಾಸಿಗೆ ಕಾರ್ಯ ಮಾಡ್ಬೇಕು, ನಿಮ್ಮ ಮನಿ ಸಣ್ಣದರ ಇರ್ಲಿ ದೊಡ್ಡದರ ಇರ್ಲಿ ಕರ್ಕೊಂಡು ಹೋರಿ ಅಂತಂದ್ರ, ಮತ್ತೆ ಆತ್ತೋರಿ ಹಂಗ ಆಗ್ಲಿ ಅಂತಂದು ನಾನು ಮತ್ತೆ ಅಳಿಯನ್ನ ಮಗಳನ್ನ ಕರ್ಕೊಂಡ್ ಬಂದಿನ ಯವ್ವ. ಪಾಪ ನನ್ನ ಅಳಿಯ ಇಲ್ಲೋಡಯ್ಯವ ಬಿಸ್ಲಾ ನಿಂತಾನಯ್ಯವ, ಕಲರ್ ಗಿಲ್ಲರ್ ಅದು ಸುಡ್ತಂದ್ರಿ ಏನ್ ಮಾಡ್ಲೆ? ಇರ್ಲಿ ಬಿಡು, ಇರ್ಲಿ, ಅದೇನ್ ಸುಡುತ್ತು ಮಕ್ಳೇ, ಗಿಡದ ನೆಳಿಗೆ ನಿಂತಾರ ಇಬ್ರು ಮದುಮಕ್ಳು. ಆದ್ರೆ ಏನನ್ನ ನಿನ್ ದೊಡ್ಡ ಮಗಳದ ನಶೀಬ ತೀರಿತು ಬಿಡು. ಕೈಯಾಗ ತ್ವಾಡೆ ಎಷ್ಟ್ ತುಲಿ ಅದವು? ಈ ಅದ್ದ ಹೇಳೋದ್ ಮರ್ತ್ ನೋಡ್ ನಾನು. ಕೈಯಾಗಿನ ತ್ವಾಡೆ ಬರಬ್ಬರಿ ನಾಲ್ಕು ನಾಲ್ಕು ತೊಲಿ ಅದಾವು. ನಾಲ್ಕಂದ್ರೆ 8 ತೊಲಿ, ಎರಡು ಸೇರಿ. ಯಾರದಾರವ, ಯಾರ ಹಾಕ್ಯಂತಾರ ಇಷ್ಟು ಬಂಗಾರ ನಮ್ಮೂರಾಗ ಮೈ ಮ್ಯಾಗ? ಗೌಡ್ರು ಹಾಕ್ಕಳಲ್ಲ, ಯಾರು ಹಾಕ್ಕಂತಾರ? ಯಾರ್ಯಾರು ಇಲ್ಲ. ನೋಡ ನನ್ನ ಮಗಳ ಹ್ಯಾಗದಾಳ, ಅಯ್ಯಯ್ಯೋ ಬಂಗಾರ ಗಿಟ್ಟಿ ಗಿಟ್ಟಿ.
ಅತ್ತಿಯರ, ಹೋಗುನನ್ರಿ. ನಿಂತ ಕಾಲ್ ನೋಯಕತ್ತಾವ ಮುಂಜಾಲಿದ್ದನು, ಮತ್ತೆ ನಿದ್ದಿನೂ ಇಲ್ಲಲ್ರಿ, ಲಘು ಎದ್ದೀವಿ, ಬರ್ರಿ.
ಹೋಗವ್ವ, ಕರ್ಕೊಂಡು ಹೋಗು. ಪಾಪ ಅಳಿಯ. ಹೋಗಿ ಬಾಣದ ಅತ್ತಿ ಮಾಡಿ ತೆಗಿ, ಪಾಪ ಮದ್ಮಕ್ಳಿಗೆ ದೃಷ್ಟಿಯಾಗಿರುತ್ತ. ಅಯ್ಯ, ತೆಗಿಲಿಲ್ಲ ಅಂದ್ರ ನೋಡವ, ನಮ್ಮೂರಾಗ ಹೊಂದಿ, ನಾಯಿ, ನರಿ, ಮುಂಡ್ಯಾರು, ರಂಡ್ಯಾರು ಭಾಳ ಮಂದಿ ಆಗ್ಬಿಟ್ಟಾರವ. ಏನ್ ಮಾಡಕ್ಕಾಗತ್ತ? ಅವ್ರು ಎಲ್ಲ ಕಣ್ಣು ಕಸಿ. ಗಂಡ ಹೆಂಡತಿ ಚಂದಾಗ ಬಾಳೆ ಮಾಡೋದು ಗೊತ್ತಿರೋದಿಲ್ಲ. ಗಂಡನ ಜೊತೆಗೆ ಊರು ತಿರ್ಕಂತ ಪಡಾಳಂತ ಹೋಗಾರ ಭಾಳ ಮಂದಿ. ಏನವ, ಏನ್ ನಿಂಗವಕ್ಕ, ಮತ್ ತೆಗಿಬೇಕಾಗತ್ತವ? ನನ್ನ ಮಗಳಿಗಿಲ್ಲ, ನನ್ನ ಮಗಳಿಗಿಲ್ಲ ಅಂತ ಹೊಟ್ಟೆ ಉರ್ಕೊಂಡು ಎಲ್ಲಿ ಲಟಿಗೆ ಅಲ್ಲೇ ಮುರಿತಾರ. ಏನ ನಿಂತಲ್ಲೇ ಲಟ್ಗಿ ಮುರಿದು ಮನಸ್ಸಿನಾಗ ಯಾರ್ಯಾರ ಮನಿಗೆ ತಿನ್ನಕತ್ತಾರ. ಹೆಂಗ್ ಹೇಳು ನವ? ತೆಗ್ದ ತೆಗಿತೀನಿ ಬಿಡ ಯವ್ವ, ತೆಗ್ದ ತೆಗಿತೀನಿ.
ಯಕ್ಕ, ನಮ್ಮಿಬ್ರಿಗೆ ಬೈಯಕತ್ತಾಳ ಯವ್ವ. ನೋಡು, ಮಗ ಇದ್ರೂ ತಾನ ಸ್ವತಃ ತಾಯಾಗಿ ರಂಡ್ಯಾರು ಮುಂಡ್ಯಾರು ಅಂತ ಬೈತಾಳೆ. ಏನ್ ಹೇಳ್ಬೇಕು ಇದಕ್ಕ? ಈ ಊರನ್ನರ್ಗೂ ಬುದ್ಧಿ ಇಲ್ತಗ, ಈಕ ಏನ್ ಹೇಳಿದ್ರ ನಂಬ್ತಾರ, ವಯಸ್ಸಾದಕಿ ಹಿರಿಯ ಮನುಷ್ಯಳ ಅಂತಂದ್.
ಅಯ್ಯ, ಆಕಿ ಯಾರು ಹೆದರ್ಬೇಕು? ಆಕಿ ಬಾಯಿಗೆ ಹೆದರಿ ಎಲ್ಲಾರು ಹ್ಞೂ ಅಂತ ಹೇಳಿ ಸುಮ್ಮನೆ ಹೊಕ್ಕಾರ. ಕೈ ಬಿಡು, ಆಕಿದೇನ್ ತಲೆ ಕೆಶಂತಿ ಅಂದ್ರ ಅಂದಿರ್ತಾಳ. ಅಂದರ್ಗೆ ಅಂದರ್ಗೆ ಅನಗಾಲ ಇರುತ್ತದ. ತಲೆ ಕಿಶ ಬಿಡ, ಬಾ ಹೋಗುನ್. ಈಕಿದ್ ನಾವು ನೋಡ್ಕೊಂಡ್ ನಿಂತ್ಕೊಂಡು ಒಳ್ಳೆ ನನಗೂ ಈಗ ಗೊತ್ತಾತ್ ನೋಡು. ಪಾಪ ಈರಣ್ಣರ ಅಪ್ಪಗೂ ಹೇಳಿಲ್ಲ, ಹೇಳಲಾರ್ದ ಸ್ವಂತ ಮಗ್ಗ ಹೇಳಲಾರ್ದ ಹಿಂಗೆ ಮಾಡ್ಯಾಳ. ಏನು ಮಾಡೋದೈತಿ? ಭಾಳ ಚಂದ ಐತವ ಜೋಡಿ. ಮತ್ತೆ ಇಕ್ಕಿದು ನೋಡ್ಬಿಡು, ಇಕ್ಕಿಗೂ ಒಂದ ನಿನ್ ನಿರ್ಮಲಿಗೆ. ಹ್ಞೂನವ, ಆಕಿಗೊಂದು ಯಾವ್ದ್ರ ಹಿಂಗ ಚಲೋ ಮನೆಗೆ ಸೇರ್ಸಿದ್ನಿ ಅಂದ್ರ ನೆಮ್ಮದ ಕಣ್ಣು ಮುಚ್ಬೋದವ. ನೀನು ಬಾರಿ ಬಿಡು, ನೀ ಇಷ್ಟು ಸಾಕೇನ ಶಿವಮ್ಮ? ಆ ಮಗಳ ಮನೆಗೆ 2 ದಿನ, ಈ ಮಗಳ ಮನೆಗೆ 2 ದಿನ, ಮಗನ ಮನೆಗೆ 2 ದಿನ ಅಡ್ಡಾಡ್ಕ್ಯಾಂತ ಚಂದಾಗ ಇರ್ಬೇಕಂತಂದು ಆಸೆ ಇರೋದು ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ? ಏಟಾಗ್ಲಿ ನಾನು ನಿನಗೆ ಗೆಳತಿ, ನನಗೆ ಗೊತ್ತಿರೋದಿಲ್ಲನೆ. ಬಿಡು ಬಿಡು ತೆಗಿ. ಆತ, ಹೋಯ್ ಬರ್ರಿವ, ಚಂದಿರ್ರಿ. ಅಯ್ಯೋ ಅಳಿಯಾರ, ಬರ್ರಿ ಬರ್ರಿ. ಮೊದ್ಲ ನಮ್ಮೂರಾಗ ಹೊಟ್ಟೆ ಕಿಚ್ಚಿಲೆ ಉರ್ಕೊಂಡು ಹೊಟ್ಟೆಗೆ ಬೆಂಕಿ ಹತ್ತಿ ದಗ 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 ಉರಿಯಕತ್ತಿತ್ತು ಒಂದ್ ಸ್ವಲ್ಪ ಮಂದಿಗೆ. ನಮ್ಗೆ ಯಾಕೆ ಬೇಕ್ರಿ ಇಂಥರ್ ಕಣ್ಣಿಗೆ ಆಹಾರ ಆಗದು? ಬರ್ರಿ ನಮ್ಮ ಮನೆಗೆ ಹೋಗುಣ. ನಮ್ದೇನು ಪುಟ್ಟ ಗುಡಿಸ್ಲ ಐತಿ, ಅದ್ರಾಗ ಇವತ್ತೊಂದಿನ ಹೆಂಗ ಕಳೀರಿ, ಆಮೇಲೆ ನಿಮ್ಮ ಮನೆಗೆ ಹೋಗುಂತ್ರಿ ಅಂತ. ಎಷ್ಟು ಕಮ್ತದ ಮನಿ ರೀ, ಎಷ್ಟು ಎಕರೆ ತೋಟ ಐತ್ರಿ ಎಳೆಯರ ನಿಮ್ದು?
ಅಯ್ಯ ಅತ್ತಿಯರ, ಅದೆಲ್ಲ ಈಗ ಯಾಕ್ರಿ ರೋಡ್ನ್ಯಾಗ ರಸ್ತಾದ ನಿಂತ್ಕೊಂಡು ಮಾತಾಡೋದನ್ರಿ? ಬರ್ರಿ ಬರ್ರಿ, ಇರವಲ್ದಕ್ಕ.
ಕೇಳಿಸ್ಕೊರ್ರಿ, ಕೇಳಿಸ್ಕೊಂತ ನಿಂತ್ಕೊಂಡ್ರಲ್ಲ, ಇನ್ನೊಂಚೂರು ದೊಡ್ಡದ್ ಮಾಡ್ಕೊಂಡು ಕೇಳಿಸ್ಕೊರಿ ಕಿವಿನ. ಅಂತಿಂತ ಹುಡುಗ ಕೊಟ್ಟಿಲ್ಲ ನಾವು ನನ್ನ ಮಗಳನ್ನ. ಹತ್ತೂರ್ ಜಮೀನ್ದಾರರ ಮಗ ಇವ, ಮಗ್ ಕೊಟ್ಟಿನಿ. ಜಮೀನ್ದಾರ್ಕೆ ಮಾಡ್ತಾನ, ಹತ್ತೂರಾಗ ನ್ಯಾಯ ಹೇಳಕ್ ಹೊಕ್ಕಾನ. ಏನಿಲ್ಲ ಅಂದ್ರೂ 100 ಎಕರೆ ತೆಂಗಿನ ತೋಟ ಐತಿ, 50 ಎಕರೆ ಅಡಿಕೆ ತೋಟ ಐತಿ, 10 ಕರ, 10 ಎಮ್ಮಿ, 10 ಆಕಳ. ಅಯ್ಯಯ್ಯೋ, 10 ಲೆಕ್ಕಿಲ್ಲ, ನಾನು ಬಾಯಿಗೆ ಬಂದಂತ 10 ಅಂತೀನಿ. ಕೇಶ್ಕೋರಿ ಕೇಶ್ಕೋರಿ. ನನ್ನ ಮಗಳ ದೊಡ್ಡ ಸೊಸಿ, ಆ ಮನಿಗ್ ಮಹಾರಾಣಿ ನನ್ನ ಮಗಳ. ನಡಿಲೆ ವಿಮಲೆ, ಕರ್ಕೊಂಡೋಗು. ನಡ್ರಿ ಅಳೆಯಾರ, ನಡ್ರಿ.
ಹ್ಞೂ ರೀ ಅತ್ತಿಯರ.
ಯಕ್ಕ, ಏ ಯಕ್ಕ, ಎಷ್ಟು ಸೊಕ್ಕ ನೋಡು, ಮಾಡ್ತೀನಿ ನಿನಗ.
ನಂಗ ಈಕಿನ ವಿಮಲ, ನೀ ಹಾಕ್ಯಂಡಿ ಅಲ್ಲವ, ಅದು ಸರ ನಮ್ಮ ಅವ್ವಂದ ಅದ, ಅದನ್ನ ಕೊಟ್ಟಾಳಾಕಿ ನಮ್ಮ ಅತ್ತಿಗೆ ನಿನಗೆ ಹಾಕೊಳಕ ಕಾಸಿನ ಸರ. ನಂಗೆ ಅದನ್ನ ಕೊಟ್ಬಿಡವ ಬಿಚ್ಚಿ. ಆಮೇಲೆ ಅವ್ನು ಹಾಕ್ಯಂಡಿ ಅಲ್ಲ ಮುತ್ತಿನು ಚಂದ ಮಾಡಿ ಕಿವೇನು, ಅವನು ಅಷ್ಟ ನಮ್ಮ ಅವನು ಅವು ನನಗ ಸೇರ್ಬೇಕಾ, ಅವನು ನನಗ ಕೊಡು.
ಕೈಯಾಗಿನ ತೊಡೆ ಗೀಡ ಎಲ್ಲ ನಂಗ ಕೊಟ್ಬಿಡು. ನೀ ನಾಳೆ ನಿಮ್ಮ ಅತ್ತಿ ಮನೆಗೆ ಹೋಗ್ತೀಯಲ್ಲ, ಅವಾಗ ನೀನು ಒಂದ್ ಕೆಲಸ ಮಾಡು, ನಿಮ್ಮ ಅತ್ತಿ ನಿನಗೆ ಬ್ಯಾರೆ ಕೊಡ್ತಾಳ.
ಅಲ್ಲ ದೊಡ್ಡವ, ಇನ್ನೊಂದು ಸ್ವಲ್ಪ ಹೊಕ್ಕೊಂತಿದ್ನಲ್ಬೇ.
ಏ ಬ್ಯಾಡ ಬೇಡ, ಆಮೇಲೆ ಮಕ್ಕೊಂಡು ಹೊಳ್ಳಾಡಿ ಏನ ಅಂತಾರಲ್ಲ, ಮೊದ್ಲ ನಿನಗ ಸೊನ್ನಿ ಸೂಕ್ಷ್ಮ ಏನೂ ಇಲ್ಲ ಅಂದಂಗ ಪಟ್ಟನ ಹೋಗಿ ಆ ಸೀರೆನೂ ಬಿಚ್ಚಿಟ್ಟು ಅವನು ಅಷ್ಟು ಬಿಚ್ಚಿ ಕೊಡು ಅವನು ಬಂಗಾರದ ಸಾಮಾನನ್ನ ನನ್ನ ಕೈಯಾಗ, ಸೀರೆನೂ ನನ್ನ ಕೈಯಾಗ ಕೊಡು. ಕಾರ್ಯಕ್ಕ ಬ್ಯಾರೆ ಕೊಟ್ಟು ಕಳ್ಸಾಳ ನಿಮ್ಮ ಅತ್ತಿ, ಅದನ್ನ ಕೊಡ್ತೀನಿ. ಈಗ ಇದನ್ನ ಕೊಡು, ಇಲ್ಲಿ ಬಿಚ್ಚಿ ಹೇಳ್ತೀನಿ. ಅಲ್ಲ ಯವ್ವ ಗಂಗವ್ವಕ್ಕ, ಹಂಗ್ಯಾಕ ಆ ಹುಡುಗಿಗೆ ಅಂತನ ಹೌದಿಲ್ಲ ಅವೆಲ್ಲ ಬಂಗಾರ ಸೀರೆ, ಮತ್ತೆ ನೀ ಇಸ್ಕೊಳೋದು ಗಟ್ಟುಗಳ್ಗತ್ತಿಗೆ ಗದಿಗೆ ಓದಿ ಬಿಡು ನೀನು ಬಾರಿ. ನೋಡ, ಆಕಿ ಏನ್ ಕೊಡ್ಬೇಕು, ಆಕಿ ಬಾಳೆ ಮಾಡಕ್ ಹೊಂಟ್ಮ್ಯಾಗ ಅವ್ರ ಅತ್ತಿ ಕೊಡ್ತಾಳ. ಇವೆಲ್ಲ ಈಗ ನಮ್ಮ ಅವ್ವನ್ ಅದಾವು, ಸೀರೆ ಸಮೇತ ಆಕಿ ಉಟ್ಕೊಂಡಿರೋದು ನಮ್ಮ ಅವ್ವಂದದು. ಈಗ ತಾಳಿ ಕಟ್ಟು ಮುಂದಾಗ ಉಟ್ಕೊಂಡಿದ್ಲಲ್ಲ, ಅದು ಆಕಿದ ಅಲ್ಲೇ ಬಿಟ್ಟು ಬಂದಾಳಲ್ಲ, ಅದನ್ನ ಉಟ್ಕೊಂಡ್ ಬರ್ಬೇಕು. ಮತ್ತೆ ಯಾಕ ದೊಡ್ಡ ದಿಮಕ ಮಾಡಕ ಅವ್ರ ಅತ್ತಿ ಹತ್ರ ಇಸ್ಕೊಂಡು ಉಟ್ಕೊಂಡ್ ಬಂದಾಳ ಇದನ್ನ. ನೋಡ, ನಾನಂತ ಹೇಳಕತ್ತೀನಿ, ನಿನ್ನ ಮಗಳನ್ನ ಚಂದಗ ಬಾಳಕ್ ಹಚ್ಚಿನಿ, ನಾ ಏನ್ ಹೇಳ್ತೀನಿ ಹಂಗೆ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ಮತ್ತೆ ಬಗಿನ ಹರಿಯೋದಿಲ್ಲ ನೋಡು. ಅಯ್ಯ ನೀನೇನೇವ ಬೆನ್ನಿಗೆ ಚೂರಿ ಹಾಕ್ತಿಯಲ್ಲ ಹಾಳದಕ್ಕೆ. ಆತ್ ಬಿಡು, ಲೇ ಹೋಲೆ ವಿಮ್ಲಿ, ನೀನು ನೀ ಹಾಕ್ಯಂಬೋಗ್ ಬ್ಯಾರೆ. ಇಕ್ಕಿದೇನಿಕ್ಕಿದೆ ಅಂದಾಗ ಹೇಳಿದ್ರೆ ಅರ್ಥನ ಆಗುದಿಲ್ಲ. ನೋಡ, ನಮ್ಮ ಅವನ ಬಂಗಾರ ನನಗ ಬರ್ಬೇಕದು, ನಮ್ಮ ಅವನ್ ಸೀರೆ, ನಮ್ಮ ಅವನ ಬಂಗಾರ, ನಮ್ಮ ಅವಂದ್ ಏನ್ ನಮ್ಮ ಅವಂದ್ ಅಂತ ಐತಲ್ಲ ಆ ಮನ್ಯಾಗ, ಎಲ್ಲ ನನಗ್ ಬರ್ಬೇಕು. ನಾನೊಬ್ಬೇಕೆ ಆ ಮನ್ಯಾಗ ಹೆಣ್ಮಗಳು, ನಂದ ಎಲ್ಲ.
ಅಲ್ಬೇವ, ಎಷ್ಟ್ ಕೆಟ್ಟದೆ ಅಲ್ಬೇ, ನನ್ನ ಗಂಡನ್ ಹಂಗ ನಿಂದ್ರಿಸಿಯಲ್ಲ. ಅಯ್ಯೋ ಅಯ್ಯೋ, ಹರಿ ಬರೀ ಕಡೆ ಕುಂದ್ರಿ ನೀವು. ಅಲ್ಬೇ ದೊಡವ, ನೀನಾರ ಒಂದಿಟ್ಟು ಕುಂದ್ರನ್ಬಾರ್ದ ನೀನ್ ಹಳಿಯಾಗ? ನೀ ಬಾರಿ ಬಿಡು.
ಅಯ್ಯ ನಂದ ನನಗಾಗೈತಿ, ತಾವನ್ನ ಬಂಗಾರದ್ದು ಆ ಸೀರೆ ತಾ.